ಜೈ ಬೋಲೋ ಕೊತ್ತೂರು ಮಂಜುನಾಥ್ ಕಿ ಜೈ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ಇವತ್ತು ಮುಡಿನೂರು ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಭೆಯನ್ನು ಈ ಬೆಸರಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕಾದ್ರೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಸೂಚನೆ ಮೇರೆಗೆ ಪಕ್ಷ ಪಕ್ಷವನ್ನು ಕಟ್ಟಬೇಕು, ಪಕ್ಷದ ಮುಖಂಡರನ್ನು ಕಾಪಾಡ್ಕೊಂಡು ಬರಬೇಕು ಅಂತ ಅವರು ಸಲಹೆ ಸೂಚನೆ ಸೂಚನೆ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
లోపల జాస్తి గలాట.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಸೆಂಬ್ಲಿ ಅಭ್ಯರ್ಥಿಯಾದಂಥ ಆದಿನಾರಾಯಣವರು, ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠೇಗೌಡರು, ಮುಳಬಾಗಿಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನುಲ್ ಅವರು, ಮತ್ತು ಶಿವರಾಜ್ ಅವರು, ಮತ್ತು ನಮ್ಮ ಕಾರ್ ಶ್ರೀನಿವಾಸ್ ಅವರು, ಅರವಿಂದ್ ಅವರು, ಅನೇಕ ಮುಖಂಡರು, ಚೋಟು ಸಾಬು ಶ್ರೀರಾಮು, ಮತ್ತು ಎಲ್ಲ ನೀವೆಲ್ಲನೂ ಮುಖಂಡರು. ಈ ಒಂದು ಕಾರ್ಯಕ್ರಮ ಮುಡಿನೂರು ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ ಮುಖಂಡರ ಸಭೆ ಗುಜ್ನಹಳ್ಳಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗುಜ್ನಹಳ್ಳಿ ಮಂಜುನಾಥ್ ಅವರು,
రైట్ అప్ప రే చేతులు
ಹೌದಪ್ಪ.
గోపాల సౌండ్ ಬರ್ಬೇಕಾ?
మన చేతులు తట్టుకుంటా పోతే రేపు ఎలక్షన్ కూర్తావా కూడా అట్లే ఉంటాం చల్లగా.
ఏ నా నరసమ్మ ಎಲ್ರ ಗಮನುಂಡವ.
కాదు అಣ್ಣ, ಅದು ಕರೆಕ್ಟ್ ಹೇಳ್ಬಿಟ್ರೆ.
ಮುಖಂಡರೆಲ್ಲ ಆಗಮಿಸಿದ್ದಾರೆ. ನಿಮ್ಗೆಲ್ರಿಗೂ ನಮಸ್ಕರಿಸ್ತಾ ಈ ಕಾರ್ಯಕ್ರಮ ಇಷ್ಟೇ, ಬೇರೆ ದೊಡ್ಡ ಇದೇನಿಲ್ಲ. ಮೊದಲಿಂದಲೂ ನಮ್ಮ ಕಾಂಗ್ರೆಸ್ ಪಕ್ಷ ಮುಳಬಾಗಿಲು ತಾಲೂಕಲ್ಲಿ ಸದೃಢವಾಗಿದೆ. ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಷ್ಟೇ, ಬೇರೆ ಇನ್ನೇನು ಬೇರೆ ವಿಚಾರ, ಬೇರೆ ಸಮಸ್ಯೆ ಏನಿಲ್ಲ. ಇಲ್ಲಿ ಹೊಸದಾಗಿ ನಾವು ಕಟ್ಟಿ ಬೆಳೆಸುವಂಥ ಇದೇನಿಲ್ಲ. ನಮ್ಮ ಅನೇಕ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಮುಳಬಾಗಿಲು ತಾಲೂಕು ತಾಲೂಕಲ್ಲಿ ಶಾಸಕರಾಗಿದ್ದಾರೆ. ಎಂ ವೆಂಕಟಪ್ಪ ಕಾಲದಿಂದ ಹಿಡಿದು ಮತ್ತು ಕೊತ್ತೂರು ಮಂಜುನಾಥ್ ಅವರಿಂದ ಹಿಡಿದು ನಾಗೇಶ್ ಅವರಿಂದ ಹಿಡಿದು ನಾವೆಲ್ಲ ಶಾಸಕರಾಗಿ ಆಡಳಿತ ನಡೆಸಿರೋರು, ಕಾಂಗ್ರೆಸ್ ಪಕ್ಷನ ಗೆಲ್ಲಿಸಿರೋರು. ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ ನಮ್ಮ ತಾಲೂಕು, ಅದರಲ್ಲಿ ಎರಡನೇ ಮಾತಿಲ್ಲ. ತಾವೆಲ್ಲರೂ ಅದೇ ರೀತಿ ಇರಬೇಕು. ನಿಮ್ಮ ಜೊತೆಗೆ ನಾನು ಇದ್ದೀನಿ. ನಮಗೆ ನಮ್ಮ ಅಸೆಂಬ್ಲಿ ಅಭ್ಯರ್ಥಿ ಆದಂಥ ನಮ್ಮ ಆದಿನಾರಾಯಣ ಅವ್ರಿಗೆ ಹೆಂಗಿದೆ ಇವಾಗ ಅಂದರೆ, ಅವ್ರು ಸೋತಿದ್ರು ಒಂಥರ ಎಮ್ ಎಲ್ ಎ ಇದ್ದಂಗೆ. ಯಾಕೆಂದರೆ ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ. ಆ ಸರ್ಕಾರದಲ್ಲಿ ನಮ್ಮ ಎಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೋತಿದ್ದಾರೋ ಅಲ್ಲಿ ಅವ್ರಿಗೆ ಏನೇನು ನಮ್ಮ ಪಕ್ಷದ ನಮ್ಮ ಸರ್ಕಾರದಿಂದ ಏನೇನು ಜವಾಬ್ದಾರಿ ಇದೆಯೋ ಆ ಜವಾಬ್ದಾರಿಯೆಲ್ಲ ನಮ್ಮ ಅಭ್ಯರ್ಥಿಗೆ ಆದಿನಾರಾಯಣ ಕೊಟ್ಟಿದ್ದಾರೆ. ಅವರು ಇದನ್ನು ನಮ್ಮ ಈ ಒಂದು ಸರ್ಕಾರದ ಜವಾಬ್ದಾರಿ, ಸರ್ಕಾರ ಸವಲತ್ತುಗಳು ನಮ್ಮ ಕ ಮುಖಂಡರು ಕಾಪಾಡ್ಕೊಳ್ಳೋದು, ಮುಖಂಡರಿಗೆ ಯಾವ ರೀತಿ ಯಾವ್ದು ರೀತಿ ಆತನು ಏನು ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಪಕ್ಷ ಕಟ್ಟೋ ಜವಾಬ್ದಾರಿ ಅವ್ರ ಜವಾಬ್ ಪೂರ್ತಿ ಸಂಪೂರ್ಣ ಒಪ್ಪಿಕೊಂಡಿದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ಕಾಂಗ್ರೆಸ್ ಪಕ್ಷ, ನಾವು ನೀವು ಎಲ್ಲರೂ ಇದ್ದೀವಿ. ಇವು ಕಾಂಗ್ರೆಸ್ ಪಕ್ಷನ ಗಳಿಸುವ ಕಟ್ಟು ಕಟ್ಟೋಣ, ಕಾಂಗ್ರೆಸ್ ಪಕ್ಷನ ಉಳಿಸ್ಕೊಳ್ಳೋಣ ಅಷ್ಟೇ. ಆದರೆ ನಮ್ಮ ಕ ನಮ್ಮಿಂದ ಇರ್ತಕ್ಕಂಥ ಕಾರ್ಯಕರ್ತನ ಕಾಪಾಡ್ಕೊಳ್ಳೋದೇ ನಮ್ಮ ಉದ್ದೇಶ. ಇದೇ ಇದೇ ರೀತಿ ಆಲ್ರೆಡಿ ನಾವು ಒಂದು ತಿಂಗಳಿಂದ ಹೆಬ್ನಿ ಪಂಚಾಯತಿಯಲ್ಲಿ ಈ ಪ್ರ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ತಾಲೂಕೆಲ್ಲ ಮೂವತ್ತು ಗ್ರಾಮ ಪಂಚಾಯತಿ, ನಗರದಲ್ಲಿ ಇರ್ತಕ್ಕಂಥ ಮೂವತ್ತೊಂದು ವಾರ್ಡ್ನಲ್ಲೂ ಈ ಕಾರ್ಯಕ್ರಮ ಮಾಡಿಕೊಂಡು, ಅದೇ ರೀತಿ ನಿನ್ನೆ ತಾನೇ ನಾವು ಇಲ್ಲೊಂದು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಒಂದು ಆಫೀಸು ಮತ್ತು ಆದಿನಾರಾಯಣ ಇರೋಕ್ಕೆ ಒಂದು ಬಾಲಾಜಿ ಭವನದಿಂದ ಒಂದು ಮನೆಯನ್ನು ನೋಡಿದ್ದಾರೆ. ಅವರು ಸುಮಾರು ನಿನ್ನ ನೆಕ್ಸ್ಟ್ ನೆಕ್ಸ್ಟ್ ಮಂತಿಂದ ನಾನು ಇಲ್ಲೇ ನಮಗೆಲ್ಲರಿಗೂ ಸಿಗೋ ರೀತಿ ನಮ್ಮ ಅಭ್ಯರ್ಥಿ ಇರ್ತಾರೆ. ನಾವೆಲ್ಲರೂ ಅವರ ಹಾದಿಯಲ್ಲಿ ಅವ್ರ ಕೈ ಬಲ್ಪ ಬಲಪಡಿಸ್ಬೇಕು, ನಾವು ನಮ್ಮ ಕಾರ್ಯಕ್ರಮ ಕಾಪಾಡ್ಕೋಬೇಕು ಅಂತ ಒಂದು ಸೊ ಉದ್ದೇಶ ನಮ್ಮೆಲ್ಲರೂ ಇರಬೇಕು ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಜೊತೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.